ಉತ್ತರ ಕರ್ನಾಟಕಕ್ಕೆ ಬಂದಮೇಲೆ ನಿಜವಾದ ಒಂದು ಕನ್ನಡ ಮಾತೃಭಾಷೆಯ ಸಂಸ್ಕೃತಿಯಲ್ಲಿ ನಾನು ಬಂದೆ ಅಂತ ಹೇಳ್ಬೋದು.
ಕನ್ನಡದ ಅಸಲಿ ಸೊಗಡು ನನಗೆ ಸಿಕ್ಕಿದ್ದು ಉತ್ತರ ಕರ್ನಾಟಕದಲ್ಲಿ ಅಂತ ಹೇಳಿದ್ದು ಜ್ಞಾನಪೀಠ ಪ್ರಶಸ್ತಿ ವಿಜೇತ Kannadiga ಗಿರೀಶ್ ಕಾರ್ನಾಡ್ ಅವರು. ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಐವತ್ತೇಳು. ಮೂಲ ಮರಾಠಿ ಕುಟುಂಬ, ಬೆಳೆದಿದ್ದು ಉತ್ತರ ಕನ್ನಡದ ಬಹುಭಾಷಾ ಸಂಸ್ಕೃತಿಯಲ್ಲಿ. ಧಾರವಾಡಕ್ಕೆ ಓದಲು ಬಂದಾಗ ಹತ್ತಿದ ಕನ್ನಡದ ನಂಟು ಅವರ ಕೊನೆ ಉಸಿರಿನವರೆಗೂ ಹಾಗೆ ಇತ್ತು. ವಿದೇಶದಲ್ಲಿ ಓದುತ್ತಾ ಇದ್ದಾಗಲೂ ಕೂಡ ಕನ್ನಡದಲ್ಲಿ ನಾಟಕ ರಚಿಸಿ ಕರ್ನಾಟಕದ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರು ಗಿರೀಶ್ ಕಾರ್ನಾಡ್ ಅವರು. ಸದಾ ಪ್ರಗತಿಪರ ಆಲೋಚನೆ ಹೊಂದಿದ್ದ ಗಿರೀಶ್ ಕಾರ್ನಾಡರು ಸಾಂಪ್ರದಾಯಿಕ ಡಂಬಾಚಾರಗಳನ್ನ ಕಟುವಾಗಿ ವಿರೋಧಿಸುತ್ತಿದ್ರು. ನಾಸ್ತಿಕರಾಗಿದ್ದ ಅವರು ಕರ್ನಾಟಕ ಮತ್ತು ಭಾರತದ ಇತಿಹಾಸದ ಪ್ರಮುಖ ಘಟನೆಗಳ ಬಗ್ಗೆ ಸಂಶೋಧನೆ ನಡೆಸಿ ಅದರ ಬಗ್ಗೆ ನಾಟಕಗಳನ್ನ ಬರಿತಾ ಇದ್ರು. ಸಿನಿಮಾ ಕ್ಷೇತ್ರದಲ್ಲಿ ಕೂಡ ಗಿರೀಶ್ ಕಾರ್ನಾಡ್ ಸಾಕಷ್ಟು ಹೆಸರು ಮಾಡಿದ್ದಾರೆ. ಇವರ ಆತ್ಮಕತೆ ಆಡಾಡ್ತಾ ಏಷ್ಯಾದಲ್ಲಿ ಇವರು ಮುಚ್ಚುಮರೆ ಇಲ್ಲದೆ ತಮ್ಮ ಜೀವನದ ಘಟ್ಟಗಳನ್ನ ಬರೆದಿರುವ ಇವರ ಆತ್ಮಕತೆ ಭಾರತದ ಅತ್ಯುತ್ತಮ ಆತ್ಮಕಥೆಗಳಲ್ಲಿ ಒಂದಾಗಿದೆ. ಇವರ ಕನ್ನಡ ಸಾಹಿತ್ಯ ಕೃಷಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಇವರ ನಾಟಕ ಸೇವೆಗೆ ಕರ್ನಾಟಕ ಜಾನಪದ ಪ್ರಶಸ್ತಿ ಸಂದಿವೆ. ಜೊತೆಗೆ ಪದ್ಮಭೂಷಣ ಕೂಡ ಇವರ ಹೆಸರಲ್ಲಿದೆ. ಕನ್ನಡವನ್ನ ನಾಟಕ, ಸಾಹಿತ್ಯ, ಸಿನಿಮಾ, ಸಂಶೋಧನೆ, ಚಿಂತನೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಬಳಸಿದ ಕೀರ್ತಿ ಗಿರೀಶ್ ಕಾರ್ನಾಡ್ ಅವರಿಗೆ ಸಲ್ಲುತ್ತೆ. ಇಂಥ ಹೆಮ್ಮೆಯ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.